ಹೆಸರು ಬರ್ದಿದ್ರಲ್ಲ ಅದ್ರಾಗೆ ಬುಕ್ನಾಗ ಈಗ ಹೆಸರು ಫೋನ್ ನಂಬರ್ ಬರ್ದಿಲ್ಲ, ಸೈನ್ ಮಾಡಿದ್ರ?
మెన్షన్ చేసేటట్లే దాంట్లో. ఆమె.
ಉದ್ದೇಶ ಸಂಘಟನಾತ್ಮಕವಾಗಿ ಎಲ್ಲ ಬೂತ್ಗಳು ಸಂಘಟನೆ ತಗೊಳ್ಬೇಕು. ಈಗ ಎಷ್ಟು ದಿನ ಎಲ್ಲರೂ MP election ಆದ ನಂತರ ಎಲ್ಲರೂ ನಾವು ಗ್ಯಾಪ್ ಆಗಿದ್ದು, ಎಲ್ಲರೂ ಮಲಗಿರ್ತಾರೆ, ಮತ್ತೆ ಬಡಿದೆಬ್ಬಿಸಿ ಮತ್ತೆ ಸಂಘಟನೆಗೆ ಎಲ್ಲರೂ ತೊಡಸ್ಕೋಬೇಕಂತೇಳಿ ಎಲ್ಲ ಮುಖಂಡರು ಎಲ್ಲ ಪಂಚಾಯತಿಗಳಿಗೆ ಹೋಗ್ಬೇಕಂತೇಳಿ ನಾವು ಗೌಡಗೆರೆ ಪಂಚಾಯತಿಯಿಂದ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಉದ್ದೇಶ ಒಂದು ಹೇಳಿದ್ರೆ ಅಣ್ಣ ವಿಬಿಜಿ ರಾಮ್ಜಿ ಬಗ್ಗೆ. ಈಗ ನರೇಗಾ ಮನೇರೇಗಾ ಅಂತಿತ್ತು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಯೋಜನೆ ಇತ್ತು, ಅದನ್ನ ಹೆಸರು ಚೇಂಜ್ ಮಾಡಿದ್ರು ಅಷ್ಟೇ. ಇದರಲ್ಲಿ ಮೊದಲೇನು ಏನೇನು ಕೆಲಸಗಳಾಗ್ತಿದ್ದು ನೋಡಿದ್ರೆ JCB ಅಲ್ಲಿ ಕೆಲಸ ಮಾಡಿ ಎಲ್ಲ ಪಂಚಾಯತಿ ಎಲ್ಲ ಮೆಂಬರ್ಗಳು ಗೊತ್ತಿರುತ್ತೆ ಮೊದಲು ಏನೇನು ಆಗ್ತಿತ್ತು ಏನೇನು, ಅದನ್ನು ಸುಧಾರಣೆ ತಂದರು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಈಗೆಲ್ಲ ಭ್ರಷ್ಟಾಚಾರ ನಡೀತಿದೆ, ಎಲ್ಲ ದುಡ್ಡೆಲ್ಲ ಪೋಲಾಗ್ತಿದೆ. ನಮ್ಮ ದುಡ್ಡು ಸರಿಯಾಗಿ ಕಾರ್ಮಿಕರಿಗೆ, ನಮ್ಮ ಕೂಲಿ ಮಾಡೋಂಥ ಜನಗಳಿಗೆ, ರೈತರಿಗೆ ಸೇರ್ಲಿ ಅಂತ ಉದ್ದೇಶದಿಂದ ಆ ಯೋಜನೆನ VBG Ramji ಅಂತ ಮಾಡಿದ್ರು. ಅದನ್ನ ನಮ್ಮ ಕಾಂಗ್ರೆಸ್ ಅವರು ಎಲ್ಲ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಇಲ್ಲ, ಈ ಇನ್ ಮುಂದೆ ಕೇಂದ್ರ ಸರ್ಕಾರ ಹೇಳಿದ್ರೆ ಮಾತ್ರ ನಿಮ್ ಕೆಲಸಗಳಾಗ್ತವೆ ಇಲ್ಲಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಈಗ ಕಾಂಗ್ರೆಸ್ನವರು ಅಲ್ಲಿ ಬೆಂಗಳೂರಲ್ಲಿ, ದುರ್ಗದಲ್ಲಿ ಎಲ್ಲ ಸುಮ್ಮನೆ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ. ಅವ್ರ ಉದ್ದೇಶ ಏನಂದ್ರೆ, ಇಷ್ಟು ದಿನ ಚೆನ್ನಾಗಿ ತಿಂತಿದ್ವಿ, ಈಗ ಮುಂದೆ ಸಿಗಲ್ಲ, ನೇರವಾಗಿ ಕೂಲಿ ಕಾರ್ಮಿಕರಿಗೆ ರೈತರಿಗೆ ಸೇರುತ್ತೆ ದುಡ್ಡು ಅಂತೇಳಿ ಅವ್ರದ್ದು ಯೋಚನೆ. ಇಲ್ಲಿ ಮೊದಲು ಏನಿತ್ತು, ಎಷ್ಟು 370 ರೂಪಾಯಿ ಕೊಡ್ತಿದ್ರು, ಈಗ 389 ರೂಪಾಯಿ ಮಾಡಿದ್ದಾರೆ. 100 ದಿನ ಕೆಲಸ ಇತ್ತು, ಈಗ 125 ದಿನ ಮಾಡಿದ್ದಾರೆ. ಆಮೇಲೆ ಕೆಲಸಗಳಲ್ಲಿ ಮಾರ್ಪಾಡು ತಂದು ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ಹೊಲದಲ್ಲಿ ಈ ಕಣಗಳು ಮಾಡ್ಕೊಂಬೋದು, ಮತ್ತು ಕೃಷಿ ಹೊಂಡಗಳು ಮಾಡ್ಕೊಂಬೋದು, ಇಂಥವಕ್ಕೆಲ್ಲ ಯೋಜನೆಗಳಿಗೆ ಹೊಸ ರೂಪ ಕೊಟ್ಟು ಎಲ್ಲರಿಗೆ ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ಅವ್ರು ಮಾಡಿರೋದು. ಆ ಒಂದು ಉದ್ದೇಶ ನಾವು ಅವ್ರು ಈಗೇನು ಹೊಸ ಕತೆ ಕಟ್ತಿದಾರೆ, ಅವ್ರು ಗಾಂಧೀಜಿ ಹೆಸರು ತೆಗೆದ್ಬಿಟ್ರು, ಇಲ್ಲಿ ವಿಬಿಜಿ ರಾಮ್ನ ಹೆಸರು ಇದ್ರಲ್ಲಿ ಸೇರಿಸಿದ್ರು ಅಂತೇಳಿ.
ಕೂಡ ಆಗೈತೆ ಆಗೈತೆ ಹೋಗೋಣ.
ಈಗ ರಾಮರಾಜ ಆಗ್ಬೇಕಂತೇಳಿ ಗಾಂಧೀಜಿ ಕನಸು. ಇವರೆಲ್ಲ ಈಗಿರ್ತಕ್ಕಂಥ ಎಲ್ಲ ನಕಲಿ ಗಾಂಧಿಗಳು ಎಲ್ಲ ಗಾಂಧಿ ಅಂತ ಹೆಸರಿಟ್ಕೊಂಡು ದೇಶನೆಲ್ಲ ಲೂಟಿ ಮಾಡಿರೋದು ನೋಡಿದ್ರಿ. ನಿಜವಾಗಿ ಗಾಂಧಿಗೆ ಏನಾದರೂ ಅವರು ಗೌರವ ಕೊಟ್ಟಿರೋದಂದ್ರೆ ನಾವು BJP ಸರ್ಕಾರ ಮತ್ತು ನಮ್ಮ ಕೇಂದ್ರ ಸರ್ಕಾರ ಅಂತ ಹೇಳ್ತಾ, ಈಗ ನಾವೆಲ್ಲರೂ ಈಗ ಏನಾಯ್ತು ಅಂತ ನೋಡಿದ್ರಿ. ಈಗೆಲ್ಲ ಭಾಳ ವಯಸ್ಸಾದವರು ಇದ್ದಾರೆ. ಈ ಸರ್ಕಾರ ಎಷ್ಟು ಸರ್ಕಾರ 52ರಿಂದ ನೋಡಿದ್ರಿ, ಮೊಳಕಾಲ್ಮೂರು ಕ್ಷೇತ್ರ 52 ಭೀಮಪ್ಪ ನಾಯಕರಿಂದ ಹಿಡಿದು ಈಗಿನ ಮತ್ತೆ ಗೋಪಾಲಕೃಷ್ಣ ಸಾಹೇಬ್ರ ಸತಿ ಈಗ ಎಷ್ಟನೇ ಸರಿ ಗೆದ್ದಿದ್ರು ನಿಮಗೂ ಗೊತ್ತಿದೆ. ಇದರಲ್ಲಿ 75 ವರ್ಷದಲ್ಲಿ ಮೊದಲೇ ಸರಿ 2018ರಲ್ಲಿ BJP ಗೆಲ್ತು. ಅಂದ್ರೆ ಕಮಲ ಹೂವಿಂದ ಫಸ್ಟ್ ಗೆದ್ದಿದ್ದು 2018 ಎಲೆಕ್ಷನಲ್ಲಿ. ಇಷ್ಟು ವರ್ಷ ನೋಡ್ಕೊಂಬಂದಿರಿ, ಇಲ್ಲಿ ಎಷ್ಟೆಷ್ಟು ಯಾರ್ಯಾರು ಜನ ಎಷ್ಟೆಷ್ಟು ಜನ ಗೆದ್ರು, ಎಷ್ಟು ಸರಿ ಗೆದ್ರು, ಏನು ಅಭಿವೃದ್ಧಿ ಆಗೈತಿ ಈ ಕ್ಷೇತ್ರಕ್ಕೆ ಅಂಬೋದು ನಿಮಗೆಲ್ಲ ಗೊತ್ತಿದೆ. ಇಷ್ಟು ವರ್ಷ ನೀವೆಲ್ಲರೂ ಹಾಕಿರ್ಬೋದು ಆ ಪಕ್ಷಕ್ಕೆ, ಬಟ್ ಮೊದಲೇ ಟೈಮ್ ನಾವು ಏನು 18ರಲ್ಲಿ ಬಂದಾಗ, ಏನು 18ರಲ್ಲಿ ನಾವು ಸರ್ಕಾರ ಬಂದ ಮೇಲೆ ನಮ್ಮ ಶಾಸಕರು ಇಲ್ಲಿ BJPಯಿಂದ ಗೆದ್ದ ಮೇಲೆ ರಾಮುಲು ಸಾರು ಎಷ್ಟು ಕೆಲಸ ಆಗಿದೆ ಊರಿಗೆ, ಸುಮ್ಮನೆ ಒಂದು ಮನನ ಮಾಡ್ಕೊಳ್ರಿ. ಎಷ್ಟು ಕೆಲಸಗಳಾಗಿದ್ದಾವೆ, ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಈ ಅಭಿವೃದ್ಧಿ ಬರ್ಬೇಕಂದ್ರೆ ಅದು BJP ಮಾತ್ರ ಪರಿಹಾರ. ನಾವು ನೋಡಿದ್ವಿ, ಎಲ್ಲ ಸರ್ಕಾರಗಳು ನೋಡಿದ್ರಿ, ಎಲ್ಲರಿಗೆ ಓಟ್ ಹಾಕಿದ್ರಿ. ಬಟ್ ಸರ್ಕಾರ ಏನಾದರೂ ಅಭಿವೃದ್ಧಿ ಆಗ್ಬೇಕು, ನಮ್ಮ ಹಳ್ಳಿಗಳ ಅಭಿವೃದ್ಧಿ ಹೊಂದಬೇಕು, ನಮಗೆಲ್ಲ ಅನುಕೂಲವಾಗಿ ಎಲ್ಲ ಸವಲತ್ತುಗಳು ನಮ್ಗೆ ಸಿಗ್ಬೇಕಂದ್ರೆ ನಾವು BJPನೇ ಪರಿಹಾರ ಬಿಟ್ಟರೆ ಬೇರೆ ಇಲ್ಲ. ಎಲ್ಲರೂ ಸಂಘಟನಾತ್ಮಕವಾಗಿ ಎಲ್ಲರೂ ಒಗ್ಗೂಡನು. ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ, ನಮ್ಮದೇ ಆದಂಥ ಒಂದು ಇವನ್ನೆಲ್ಲ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಂಡು ಮುಂದೆ ಇಲ್ಲಿ ನಮ್ಮ ಶಾಸಕರಲ್ಲಿ ನೆಕ್ಸ್ಟ್ ಎಲೆಕ್ಷನಲ್ಲಿ ನಾವು ಬೂತ್ ಮಟ್ಟದಿಂದ ನಾವು ಶಕ್ತಿಯುತರಾದರೆ ಬೂತಲ್ಲಿ ನಾವು ಗೆಲ್ಸ್ಕೊಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮತ್ತು MLA ಸತಿ ಗೆಲ್ಸ್ಕೊಂಬನೋ. ಈಗ ನಮ್ಮ MP ಸಾಹೇಬ್ರು ಇದ್ದಾರೆ, ನನಗೇನು ಈಗ ಯಾರಿಲ್ಲ ಅಂತಲ್ಲ, MP ಸಾಹೇಬ್ರು ಇದ್ದಾರೆ. ನಿಮ್ಮ ಕೆಲಸಗಳು ಏನೇ ಇತ್ತಂದ್ರೂ ಯಾರು MP ಸಾಹೇಬ್ರ ಹತ್ರ ಕೂತ್ ಮಾತಾಡೋಣ. ಇಲ್ಲಿ ಯಾರನ್ನ ಅಧಿಕಾರಿಗಳು ಏನು ಮಾತು ಕೇಳಿಲ್ಲ ಅಂದ್ರೂ ಈಗ ನಮ್ಗೆ ಹೇಳ್ರಿ, ಅಧ್ಯಕ್ಷರು ಇರ್ತಾರೆ, ಈಗ ಮಂಜಣ್ಣ ಇರ್ತಾರೆ, ನಮ್ಮ MOT ಸ್ವಾಮಿಯರು ಇರ್ತಾರೆ. ಈಗ ನಾವೇನು ಸರ್ಕಾರ ಇಲ್ಲ ಅಂತ ನಮ್ದೇನಿಲ್ಲಪ್ಪ ಅಂತ ಸುಮ್ಮನೆ ಏನು ಇರೋಕ್ಕೆ ಏನಿಲ್ಲ, ನಮ್ಮ ಮಾತು ಕೇಳ್ತಾರೆ. ಅವ್ರು 5 ಮಾಡಿಕೊಟ್ರೆ ನಮ್ಮ 2 ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನೀವು ಯಾವುದೇ ಎದಗುಂದದೆ ಕಾರ್ಯಕರ್ತರೆಲ್ಲ ಹೊರಗೆ ಬರ್ರಿ, ಕೆಲಸ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.